ಹೃದಯದ ಒಡತಿ ಅಧ್ಯಾಯ 36. ನಿಶುಳನ್ನು ನೋಡಲು ಹುಡುಗನ ಮನೆಯವರ ಆಗಮನವಾಗಿತ್ತು. ರವಿಕಾಂತ್ ಸೋಫಾ ಮೇಲೆ ಕೂತಿದ್ದರೆ ಅವರ ಪಕ್ಕದಲ್ಲಿ ಬ್ರೋಕರ್ ಹಾಗೆ ಎದುರಿನ ಸೋಫಾ ಮೇಲೆ ಹುಡುಗ ಅವನ ತಂದೆ ತಾಯಿ ಕೂತಿದ್ದರು. ಮೆಟ್ಟಿಲ ಮೇಲೆ ಕೂತಿರುವ ಗ್ರಂಥ್ ತನಗೂ ಇಲ್ಲಿ ನಡೆಯುತ್ತಿರುವ ಘಟನೆಗೂ ಸಂಬಂಧ ಇಲ್ಲದವನಂತೆ ಫೋನ್ ನೋಡುತ್ತಾ ಕೂತಿದ್ದ. ಅವನ ಗಮನ ನಿಜಕ್ಕೂ ಫೋನಿನ ಮೇಲೆಯೇ ಇತ್ತಾ? ಅವನಿಗೇ ಗೊತ್ತು. ಕಾಫಿ ತಟ್ಟೆಯೊಂದಿಗೆ ಆತ್ಮವಿಶ್ವಾಸದಿಂದ ನಡೆದು ಬರುತ್ತಾಳೆ. ಎಲ್ಲರಿಗೂ ಕಾಫಿ ಕೊಟ್ಟವಳು ರವಿಕಾಂತ್ ಹಿಂಭಾಗ ಬಂದು ನಿಲ್ಲುತ್ತಾಳೆ. ಬ್ರೋಕರ್ ಅವಳನ್ನ ನೋಡಿದವರು ಹುಡುಗಿ ಫೋಟೋದಲ್ಲಿ ನೋಡಿದ್ದಕ್ಕಿಂತ ಹೆಚ್ಚು ಲಕ್ಷಣವಾಗಿದ್ದಾಳೆ. ಇವರೇ ಕಣಮ್ಮ ನಿನ್ನ ನೋಡಲು ಬಂದಿರೋ ವರ ಸುನಿಲ್, ಲಾಸ್ಟ್ ಇಯರ್ ಅಷ್ಟೇ ಫಾರಿನಲ್ಲಿ ಜಾಬ್ ಆಗಿದೆ. ಮತ್ತೆ ಇವರು ಹುಡುಗನ ತಂದೆ ಮಹಾಂತೇಶ್, ತಾಯಿ ರೇಖಾ. ಇವರ ಮನೆಯಲ್ಲಿ ಇರುವುದು ಇಷ್ಟೇ ಜನ ಎಂದವರು ಚಿಕ್ಕದಾಗಿ ಫ್ಯಾಮಿಲಿ ಪರಿಚಯ ಮಾಡಿಕೊಟ್ಟಿದ್ದರು. ರವಿಕಾಂತ್ ಇವಳು ನನ್ನ ತಂಗಿಯ ಮಗಳು. ಇತ್ತೀಚೆಗೆ ನನ್ನ ತಂಗಿ ಮತ್ತು ಭಾವ ತೀರಿ ಹೋದರು. ಅಂದಿನಿಂದ ಇವಳ ಸಂಪೂರ್ಣ ಜವಾಬ್ದಾರಿ ನನ್ನದೇ. ಹಾಗಾಗಿ ಇವಳನ್ನ ಒಂದು ಒಳ್ಳೆ ಮನೆಗೆ ಸೇರಿಸಿದರೆ ನನ್ನ ತಂಗಿಯ ಆತ್ಮಕ್ಕೂ ಸಂತೋಷ. ಬ್ರೋಕರ್ ಹಾಗಿದ್ರೆ ಹುಡುಗ ಹುಡುಗಿ ಒಂದು ರೌಂಡ್ ಮಾತಾಡಿಕೊಳ್ಳಲಿ. ಅವರಿಬ್ಬರಿಗೆ ಓಕೆ ಆದ್ರೆ ಮುಂದಿನ ಮಾತುಕತೆ ಆಡಬಹುದಲ್ವೇ? ರವಿಕಾಂತ್ ಒಪ್ಪಿಗೆ ಸೂಚಿಸಿದವರು ಪುಟ್ಟ ಅವರನ್ನ ಟೆರೇಸ್ ಕರೆದುಕೊಂಡು ಹೋಗಮ್ಮ. ಸರಿ ಎಂಬಂತೆ ತಲೆ ಆಡಿಸಿದವಳು ಒಮ್ಮೆ ಗ್ರಂಥ್ನತ್ತ ನೋಡಿದರೆ ಅವನ ಗಮನ ಫೋನಿನ ಪರದೆಯ ಮೇಲೆಯೇ. ಸುನಿಲ್ ತಾನೇ ಮುಂದಾಗಿ ಹಾಯ್ ಎಂದರೆ ಪ್ರತಿಯಾಗಿ ಹೆಲೋ ಎನ್ನುತ್ತಾಳೆ. ನಿಮ್ಮ ಅಪ್ಪ ಅಮ್ಮ ವಿಷಯ ಗೊತ್ತಾಯಿತು. So sad. But ಏನ್ ಮಾಡೋದು, ಪ್ರಾಕ್ಟಿಕಲ್ ಆಗಿ ಯೋಚಿಸಬೇಕು. ಎಲ್ರೂ ಒಂದು ದಿನ ಸಾಯೋದೇ ತಾನೇ? ನಿಶು ಸುಮ್ಮನೆ ಹ್ಞೂ ಅಂದಳಷ್ಟೆ. ಮತ್ತೆ ನೀವೇನು ಮಾತಾಡ್ತಿಲ್ಲ? It's okay, ನನ್ನ ಬಗ್ಗೆ ನಾನು ಹೇಳ್ತೀನಿ. ನಾನು ಒನ್ ಇಯರಿಂದ ಆಸ್ಟ್ರೇಲಿಯಾದಲ್ಲಿ ಸೆಟಲ್ ಆಗಿರೋದು. ಮತ್ತೆ ಇಲ್ಲಿ ಬರುವಂಥ ಯಾವುದೇ ಪ್ಲ್ಯಾನ್ ಇಲ್ಲ. ಕೆಲಸ ಮತ್ತು ಲೈಫ್ ಸ್ಟೈಲ್ ಎರಡೂ ನನಗೆ ಅಡ್ಜಸ್ಟ್ ಆಗಿದೆ. ಕೈ ತುಂಬ ಸ್ಯಾಲರಿ, ಲೈಫ್ನ ಎಂಜಾಯ್ ಮಾಡೋದಷ್ಟೇ ನನ್ನ ಸದ್ಯದ ಗುರಿ. ಡ್ಯಾಡಿ ಬ್ಯಾಂಕ್ ಮ್ಯಾನೇಜರ್, ಅವರ ಖರ್ಚನ್ನು ಅವರು ನೋಡಿಕೊಳ್ತಾರೆ. ಸೊ ನಾನು ದುಡಿಯೋದು ನನಗಷ್ಟೆ. ಮತ್ತೆ ಈಗ ನೀವು ಹೇಳಿ ನಿಮ್ಮ ಬಗ್ಗೆ. ನಾನು ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿರೋದು. ಎಂಜಾಯ್ಮೆಂಟ್ ಅಂದರೆ ನನ್ನ ಮನಸ್ಸಿಗೆ ಸಂತೋಷ ಆಗುವಂಥ ಕೆಲಸ ಮಾಡೋದು. ನನಗೆ ಬುಕ್ಸ್ ಓದೋದು, ಪ್ರಕೃತಿ ಪ್ರೀತಿಸೋದು ಎರಡೂ ತುಂಬ ಇಷ್ಟ. ಹೊರಗಿನ ಪ್ರಪಂಚ ನೋಡೋಕೆ ಇನ್ನೂ ಇಷ್ಟ. ಹೊಸ ವಿಷಯಗಳು, ಹೊಸ ವಾತಾವರಣದಲ್ಲಿ ಕಾಲ ಕಳೆಯೋದು, ಹೊಸ ಎಕ್ಸ್ಪೀರಿಯನ್ಸ್ ಮಾಡೋದು ನನ್ನ ಹವ್ಯಾಸ. ಓ ಇಂಟ್ರೆಸ್ಟಿಂಗ್. ಮತ್ತೆ ಈ ಮುಂಚೆ ಲವ್ ಆಗಿರಬೇಕಲ್ಲ, ನೋಡೋಕೆ ಇಷ್ಟೊಂದು ಬ್ಯೂಟಿಫುಲ್ ಆಗಿದ್ದೀರಾ? ಇಲ್ಲ, ನನಗೆ ಅದರಲ್ಲಿ ಆಸಕ್ತಿ ಇರಲಿಲ್ಲ. ಇನ್ನೂ ಹೆಚ್ಚಿನದಾಗಿ ಟೈಮ್ ಇರಲಿಲ್ಲ. ಸುಂದರವಾಗಿದ್ದರೆ ಯಾರು ಯಾರಾದರೂ ಪ್ರೀತಿಸುತ್ತಾರೆ ಅಂತಲ್ಲ, ನನ್ನ ಮನಸ್ಸಿಗೂ ಇಷ್ಟ ಆಗುವವರು ಸಿಗಬೇಕಲ್ಲ. ವಾಟೆವರ್, ನನ್ನ ಪಾಸ್ಟ್ ಬಗ್ಗೆ ಕೇಳಲ್ವಾ? ಆದ್ರೂ ಪರವಾಗಿಲ್ಲ, ನಾನೇ ಹೇಳ್ತೀನಿ. ಇಲ್ಲಿಂದ ಹೋದ ನಂತರ ನನ್ನ ಫ್ಲ್ಯಾಟ್ ಪಕ್ಕದ ಫ್ಲ್ಯಾಟ್ನಲ್ಲಿ ಇದ್ದ ಒಂದು ಹುಡುಗಿ, ಅವಳ ಡ್ರೆಸ್ಸಿಂಗ್ ಸೆನ್ಸ್ ಹಾಗೆ ನಮ್ಮಿಬ್ಬರ ಥಾಟ್ಸ್ ತುಂಬಾನೇ ಹೋಲಿಕೆ ಆಯಿತು and I like her. ಅವಳಿಗೂ ನಾನು ಇಷ್ಟ ಆದೆ. ರಿಲೇಷನ್ಶಿಪ್ಪಲ್ಲಿ ಇರಲು ಶುರು ಮಾಡಿದ್ವಿ. 3 ಮಂತ್ಸ್ ಅಷ್ಟೇ, ಇಬ್ಬರಿಗೂ ಬೋರ್ ಆಯಿತು. ಸೊ let's breakup ಎಂದವ ನಿಶುಳನ್ನೇ. ಇವಾಗ ನನ್ನ ರಿಜೆಕ್ಟ್ ಮಾಡಬೇಕು ಅನ್ನಿಸ್ತಿದೆಯಾ? ಈ ಇಂಡಿಯನ್ ಮೆಂಟಾಲಿಟಿ ರೀತಿ ಹುಡುಗ ಫ್ರೆಶ್ ಇರಬೇಕು, ನಾನೇ ಅವನಿಗೆ ಮೊದಲನೆಯವಳಾಗಿರಬೇಕು, ಬ್ಲಾ ಬ್ಲಾ ಬ್ಲಾ. ಸುಮ್ಮನೆ ನಕ್ಕವಳು, ಇಲ್ಲ, ನನ್ನ ಮಾವ ಅವರಿಗೆ ನೀವು ಮತ್ತೆ ನಿಮ್ಮ ಸಂಬಂಧ ಇಷ್ಟ ಆದರೆ ನಾನು ನಿಮ್ಮ ಫ್ಯೂಚರ್ ಆಗಿರಲು ಇಷ್ಟಪಡ್ತೀನಿ. ನಿಮ್ಮ ಪಾಸ್ಟ್ ತಿಳಿದು ನಾನೇನು ಮಾಡಲಿ? ನೀವು ಹುಟ್ಟಿದ್ದು ಇಲ್ಲೇ, ನಿಮ್ಮ ಎಜುಕೇಷನ್ ಇಲ್ಲೇ ಆ್ಯಂಡ್ ಹುಡುಗಿನೂ ಹುಡುಕಲು ಇಲ್ಲಿಗೆ ಬಂದಿದ್ದೀರಾ. ಇಂಡಿಯಾ ಬಗ್ಗೆ ಕೇವಲವಾಗಿ ಮಾತಾಡೋದು ನಿಮಗೆ ಸರಿ ಅನ್ನಿಸುತ್ತಾ? ಹೌದು, ಏಕಪತ್ನಿ ಅಥವಾ ಪತ್ನಿತ್ವ ನಮ್ಮ ಸಂಸ್ಕೃತಿ. ಇದರಲ್ಲಿ ಸಾಕಷ್ಟು ಅರ್ಥಗಳು ಅಡಗಿವೆ. ಒಂದು ಬಾರಿ ಮದುವೆ ಆದರೆ ಅವರೇ ನಮಗೆಲ್ಲ. ಕಷ್ಟ ಸುಖ ಪ್ರತಿಯೊಂದನ್ನು ಹಂಚಿಕೊಂಡು ಬಾಳುವಾಗ ಸಂಬಂಧಗಳ ವ್ಯಾಲ್ಯೂ ತಾನಾಗಿಯೇ ಅರ್ಥ ಆಗುತ್ತೆ. ಅಷ್ಟೇ ಅಲ್ಲ, ಏಡ್ಸ್ನಂಥ ಕಾಯಿಲೆಗಳು ಇದರಿಂದ ಬರೋದಿಲ್ಲ. ಇದು ನಿಮಗೆ ಗೊತ್ತಿರಬೇಕಲ್ಲ. ದೈಹಿಕ ಸುಖ ಯಾರಿಂದ ಆದರೂ ಪಡೆಯಬಹುದು. ಆದರೆ ಕಷ್ಟ ಅಂತ ಬಂದಾಗ ನಮ್ಮವರಷ್ಟೇ ನೆನಪಾಗೋದು. ಅಷ್ಟಕ್ಕೂ ಹೆಂಡತಿ ಮತ್ತು ಗಂಡನನ್ನು ಬೇಸರವಾದಾಗ ಬಟ್ಟೆಯಂತೆ ಬದಲಾಯಿಸಲು ನಾವು ಫಾರಿನರ್ಸ್ ಅಲ್ಲ, ಭಾರತೀಯರು ಎಂದವಳ ಮಾತಿಗೆ ಚಪ್ಪಾಳೆ ತಟ್ಟಿದವ, ಟೀಚರ್ ತುಂಬ ಚೆನ್ನಾಗಿ ಭಾಷಣ ಬಿಗಿಯುತ್ತೀರಾ. ನಾನು ನಿಮಗೆ ಮಾತಾಡಲೇ ಬರುವುದಿಲ್ಲ ಎಂದುಕೊಂಡಿದ್ದೆ. ನೋಡಿ, ಮುಂದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು ಬೇಡ. ಇಬ್ಬರು ಮದುವೆ ಆಗ್ತೇವೆ ಎಂದ ಮಾತ್ರಕ್ಕೆ ಒಂದು ಬೌಂಡ್ರಿ ಹಾಕ್ಕೊಂಡು ಒಬ್ಬರ ಮಾತು ಒಬ್ಬರು ಕೇಳಿಕೊಂಡು ಬದುಕುವ ಕಾನ್ಸೆಪ್ಟ್ ನನಗೆ ಇಷ್ಟ ಇಲ್ಲ. ಮದುವೆಯ ನಂತರವೂ ನೀವು ನಿಮ್ಮ ಇಷ್ಟ ಬಂದಂತೆ job, friends, party and boyfriend ಅಂತ ಎಂಜಾಯ್ ಮಾಡ್ಕೊಂಡು ಇರಬಹುದು. ನಾನು ಕೂಡ ಹಾಗೆ ಇರಲು ಇಷ್ಟಪಡ್ತೀನಿ. ಇವಾಗಲೇ ಹೇಳಿದ್ದೀನಿ. ಮುಂದೆ ನನ್ನ ಮೇಲೆ ರೂಲ್ ಮಾಡೋಕೆ ಬರಬೇಡಿ. ನಿಮಗೆ ಇದು ಓಕೆ ಅಂದರೆ ಮುಂದುವರಿಯೋಣ, ಇಲ್ಲ ಅಂದರೆ ನಾನಿನ್ನು ಹೊರಡ್ತೀನಿ. ಒಂದು ನಿಮಿಷವೂ ಯೋಚಿಸದೆ ನೀವಿನ್ನು ಹೊರಡಿ, ನಿಮ್ಮಂಥ ವಿಭಿನ್ನ ವ್ಯಕ್ತಿತ್ವದವರನ್ನು ಮೀಟ್ ಮಾಡಿ ಹೊಸ ಅನುಭವ ಆಯಿತು ಎಂದವಳು ತನ್ನಷ್ಟಕ್ಕೆ ತಾನು ನಡೆದು ಹೋದರೆ ಸುನಿಲ್ ಸುಮ್ಮನೆ ಅವಳನ್ನು ಹಿಂಬಾಲಿಸಿದ್ದ. ಕೆಳಬರುತ್ತಿದ್ದ ನಿಶು ಕಿವಿಗೆ ರವಿಕಾಂತ್ ಹೇಳುತ್ತಿದ್ದ ಅರ್ಧ ಕೆಜಿ ಬಂಗಾರ ಮತ್ತು ಅದ್ಧೂರಿ ಮದುವೆ ಎಂಬ ಮಾತುಗಳು ಕೇಳಿ, ಮಾವ ನೀವು ಏನು ಮಾತಾಡ್ತಿದ್ದೀರಾ ಅಂತ ಕೇಳ್ಬೋದಾ? ಖಂಡಿತ ಪುಟ್ಟ, ಒಳ್ಳೆ ಹುಡುಗ, ಫಾರಿನ್ ಜಾಬ್, ಒಬ್ಬನೇ ಮಗ, ಅವರ ತಂದೆ ಕೂಡ ಗೌರ್ನಮೆಂಟ್ ಜಾಬ್. ಅದಕ್ಕೆ ಅವರು ಕೇಳಿದ್ದಷ್ಟೇ ಒಡವೆ ಹಾಕಿ ಮದುವೆ ಮಾಡಿದ್ರೆ ನೀನು ಹ್ಯಾಪಿಯಾಗಿರುತ್ತೀಯಾ ಅಂತ ಮಾತಾಡ್ತಿದ್ವಿ. ಅದು ಮಾವ, ನನಗೆ ಈ ಹುಡುಗ ಇಷ್ಟ ಆಗಲಿಲ್ಲ, ನಮ್ಮಿಬ್ಬರಿಗೂ ಅಡ್ಜಸ್ಟ್ ಆಗಲ್ಲ, ಅವರ ಯೋಚನೆಗಳು ನನ್ನ ಲೈಫ್ ಸ್ಟೈಲ್ ಮ್ಯಾಚ್ ಆಗಲ್ಲ.
I am sorry ಮಾವ ಎಂದವಳ ಕಂಡು it's okay ಪುಟ್ಟ ಎನ್ನುತ್ತಾರೆ. ಬ್ರೋಕರ್ ತನ್ನ ಕಮಿಷನ್ ತಪ್ಪಿದ್ದಕ್ಕೆ ಮುಖ ಸಪ್ಪೆ ಮಾಡಿದರೆ ಸುನಿಲ್ ಫೋನಿನಲ್ಲಿ ಮುಳುಗಿದ್ದವ ಮಾಮ್ ಡ್ಯಾಡ್ ಹೊರಡೋದಾ ಎನ್ನುತ್ತಾನೆ. ಅವನೇನೂ ಬೇಸರವಾದಂತೆ ಕಾಣಲಿಲ್ಲ. ಆದ್ರೆ ಅವನ ಅಪ್ಪ ಅಮ್ಮನಿಗೆ ಇಷ್ಟೊಂದು ಒಡವೆ ಕೊಟ್ಟು ಅದ್ಧೂರಿಯಾಗಿ ಮದುವೆ ಮಾಡಿಕೊಡುವ ಸಂಬಂಧ ಕೈ ತಪ್ಪಿ ಹೋಗಿದ್ದಕ್ಕೆ ಚಡಪಡಿಕೆ ಅವರಿನ್ನೂ ಹಾಗೆಯೇ ಕೂತಿದ್ದರು. ನಿಶು ಬ್ರೋಕರ್ ಅತ್ತ ತಿರುಗಿದವಳು, ಅಂಕಲ್ ನೆಕ್ಸ್ಟ್ ಟೈಮ್ ನೋಡುವಾಗ ಹುಡುಗ ಬೆಂಗಳೂರಿನವರೇ ಇಲ್ಲೇ ವರ್ಕ್ ಮಾಡುವವರು ಆಗಿರಲಿ, ತುಂಬಾ ಶ್ರೀಮಂತರು ಬೇಡ. ಯಾಕೆಂದರೆ ನನಗೂ ಲಕ್ಷಗಳಲ್ಲಿಯೇ ಸಂಬಳ ಬರೋದು. ಮತ್ತೆ ಇನ್ನೊಂದು ವಿಷಯ, ವರದಕ್ಷಿಣೆ, ವರೋಪಚಾರ, ಆಡಂಬರ ಇದೆಲ್ಲ ಕೇಳುವ ಸಂಬಂಧ ಕರೆದುಕೊಂಡು ಬರಬೇಡಿ. ಮಾವ ನನ್ನ ಮದುವೆ ಮಾಡಲು ಹೊರಟಿರುವುದು ಸೇಲ್ ಮಾಡುವುದಕ್ಕಲ್ಲ ಎಂದವಳು ಗಂಭೀರವಾಗಿ ಒರಟಾಗಿಯೇ ಉತ್ತರಿಸಿದ್ದಳು. ಗ್ರಂಥ್ ಪಟ್ಟನೆ ಅವಳ ಮಾತಿಗೆ ತಲೆ ಎತ್ತಿದವ ಮೀಸೆ ಮರೆಯಲ್ಲಿ ನಕ್ಕಿದ್ದ. ಯಾಕೆಂದರೆ ಇಷ್ಟೊತ್ತು ಇವರ ಮಾತುಗಳನ್ನು ಕೇಳಿಸಿಕೊಂಡವ ಅಪ್ಪಾಜಿ ಮದುವೆ ಮಾಡುತ್ತಿದ್ದಾರಾ ಇಲ್ಲ ಕುಳ್ಳಿಯನ್ನು ಊಟ ಬಟ್ಟೆ ಕೊಟ್ಟು ಸಾಕಲು ಸೇಲ್ ಮಾಡುತ್ತಿದ್ದಾರಾ ಎಂದೇ ಯೋಚಿಸಿದ್ದ. ರವಿಕಾಂತ್, ಕೇಳಿಸಿಕೊಂಡಿರಾ, ಮದುವೆಯಾಗಬೇಕಾದವಳು ಅವಳೇ ಹೇಳಿರುವಾಗ ಅಂತಹ ಹುಡುಗನನ್ನೇ ಕರೆತನ್ನಿ, ನೀವು ಕೇಳಿದ್ದಕ್ಕಿಂತಲೂ ಹೆಚ್ಚೇ ಕಮಿಷನ್ ಕೊಡ್ತೀನಿ ಎನ್ನುತ್ತಾರೆ. ಬ್ರೋಕರ್ ಸುನಿಲ್ ಪರಿವಾರದ ಸಮೇತ ಹೊರ ನಡೆದರೆ ಸುನಿಲ್ ಒಮ್ಮೆ ಹಿಂತಿರುಗಿ ನಿಶುಳತ್ತ ನೋಡಿದವ ಸ್ಮೈಲ್ ಮಾಡಿ ಹೊರ ನಡೆಯುತ್ತಾನೆ. ಅಷ್ಟಕ್ಕೆ ಸುಮ್ಮನೆ ಕೂತಿದ್ದ ಗ್ರಂಥ್ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಿತ್ತು. ಲೂಸ್ ನನ್ ಮಗ, ಮದುವೆ ಕ್ಯಾನ್ಸಲ್ ತಾನೇ ಆಗಿರೋದು, ಒಳ್ಳೆ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆದ ರೇಂಜಿಗೆ ಕಿಸಿತಾ ಹೋಗ್ತಿದ್ದಾನೆ. ಏನಾದ್ರೂ ಆಗ್ಲಿ ಇನ್ಮೇಲೆ ಇವಳ ವಿಷಯಕ್ಕೆ ಹೋಗ್ಬಾರ್ದು. ಥೂ ಒಳ್ಳೆ ಮೆಂಟಲ್ ಸಹವಾಸ, ನನ್ನ ನೆಮ್ಮದಿ ಹಾಳು ಮಾಡುವ ಸಲುವಾಗಿಯೇ ಕಣ್ಣ ಮುಂದೆ ಬರ್ತಾಳೆ. ರವಿಕಾಂತ್ ಟೈಮ್ ನೋಡಿದವರು ಆಫೀಸ್ ಹೊರಡುವುದಾಗಿ ಹೇಳಿದರೆ ನಿಶು ಗ್ರಂಥ್ ತನ್ನೊಂದಿಗೆ ನಡೆದುಕೊಂಡದ್ದು ನೆನೆದವಳು ತನ್ನ ಉರಿಯುತ್ತಿರುವ ನಡುವನ್ನೊಮ್ಮೆ ಸವರಿಕೊಂಡು ಭಯದಿಂದ ತನಗೂ ಕೆಲಸ ಇರುವುದಾಗಿ ಹೇಳಿ ಅವರಿಗಿಂತ ಮೊದಲೇ ಚೋಟು ಏರಿ ಹೊರಡುತ್ತಾಳೆ. ಮುಂದುವರೆಯುವುದು.